ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸುದೇವ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವ ಯೋಗ ಜಾತಕದಲ್ಲಿ ಇದೆಯಾ ಅಂತ ಸುಮಾರು ಮಂದಿ ನಮಗೆ ಕನ್ಸಲ್ಟೇಷನ್ಸ್ ತೊಗೋಬೇಕಾದ್ರೆ ಕೇಳ್ತಾನೆ ಇರ್ತಾರೆ. ಯಾಕಂದರೆ ಅವರು ಕೆಲಸ ಮಾಡೋಕ್ಕೆ ಆಗ್ತಿರಲ್ಲ, ಮತ್ತು ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡೋ ಟೈಮಲ್ಲೂ ಅವ್ರಿಗೆ ಕೈ ಹತ್ತುತ್ತಿರಲ್ಲ, ಎಲ್ಲ ಲಾಸ್ ಆಗ್ತಾ ಇರುತ್ತೆ. ಅಥವಾ ರಿಯಲ್ ಎಸ್ಟೇಟ್ ಆದರೂ ಮಾಡೋಣ, ನಮ್ಮಲ್ಲಿರುವಂಥ ಪ್ರಾಪರ್ಟಿನ ಸೇಲ್ ಮಾಡೋಣ, ಮತ್ತು ಬೇರೆಯವ್ರಿಗೆ ಸೇಲ್ ಮಾಡಿರುವಂಥ ಪ್ರಾಪರ್ಟಿದಲ್ಲಿ ನಮ್ಗೆ ಏನಾದ್ರು ಲಾಭ ಬರುತ್ತಾ, ಅಥವಾ ಇದೇ ವೃತ್ತಿ ಆಗುತ್ತಾ, ರಿಯಲ್ ಎಸ್ಟೇಟಲ್ಲೇ ನಮಗೆ ಫ್ಯೂಚರ್ ಇದೆಯಾ, ಚೆನ್ನಾಗಿ ಲಾಭ ಗಳಿಸ್ಬೋದಾ ಅಂತ ಎಷ್ಟೊಂದು ಜನಕ್ಕೆ ಪ್ರಶ್ನೆ ಇದ್ದೇ ಇರುತ್ತೆ. ನಾನಿವತ್ತು ನಿಮಗೆ ತಿಳಿಸ್ಕೊಡುವಂಥದ್ದು, ಮೊದಲು ನಮ್ಮ ಜಾತಕದಲ್ಲಿ ಸೇಲ್ ಮಾಡೋ ಕಾಂಬಿನೇಷನ್ಸ್ ಮತ್ತು ಪರ್ಚೇಸ್ ಮಾಡೋ ಕಾಂಬಿನೇಷನ್ಸು ಯಾವ ಲಗ್ನದಿಂದ ಯಾವ ಕಾಂಬಿನೇಷನ್ಸ್ ಇದ್ದರೆ ಇದಾಗುತ್ತೆ ಅನ್ನೋದು ತಿಳಿಸ್ಕೊಂಡೆ. ಮೊದಲು ಸೇಲ್ ಮತ್ತೆ ಪರ್ಚೇಸ್, ಯಾವುದೇ ವ್ಯಕ್ತಿ ಆಗಲಿ ಸೇಲ್ ಮಾಡೋಕ್ಕೆ ಕಾಂಬಿನೇಷನ್ಸ್ ಇರಬೇಕು, ಮತ್ತೆ ಪರ್ಚೇಸ್ ಮಾಡಬೇಕಾದ್ರೂ ಕಾಂಬಿನೇಷನ್ಸ್ ಇರಬೇಕಾಗುತ್ತೆ. ಇವತ್ತಿನ ದಿನ ಒಂದು ಸೈಟು ಸೇಲ್ ಮಾಡಬೇಕು ಅಂದ್ರೆ ಎಷ್ಟೊಂದು ಜನ ಪರದಾಡ್ತಿರ್ತಾರೆ. 2 ವರ್ಷ, 3 ವರ್ಷ, 5 ವರ್ಷ ಆದ್ರೂ ಅನ್ನೋದು ಸೇಲೇ ಆಗ್ತಿರಲ್ಲ. ಯಾಕಂದ್ರೆ ಅವರ ಜಾತಕದಲ್ಲಿ ಕಾಂಬಿನೇಷನ್ಸ್ ಇರಲ್ಲ. ಅದೇ ರೀತಿ ಪರ್ಚೇಸ್ ಮಾಡಬೇಕು ಅಂದ್ರೂ ಕಾಂಬಿನೇಷನ್ಸ್ ಇರಬೇಕಾಗುತ್ತೆ. ಇಲ್ಲೋದ್ರೆ ಆಗೋದೇ ಇಲ್ಲ. ಎಷ್ಟೊಂದು ವರ್ಷ, 60 ವರ್ಷ ರಿಟೈರ್ಡ್ ಆದ್ರೂ ಒಂದು ಸೈಟ್ ತೊಗೊಳಕ್ಕಾಗಲ್ಲ, ಮನೆ ಕಟ್ಟಕ್ಕಾಗಲ್ಲ. ಇದಕ್ಕೆಲ್ಲ ಪ್ರಮುಖ ಕಾರಣ ಏನು ಅನ್ನೋದು ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ರಿಯಲ್ ಎಸ್ಟೇಟ್ ಮಾಡೋರಿಗೆ ಕಾಂಬಿನೇಷನ್ಸಲ್ಲಿ ಲಗ್ನದಿಂದ 3ನೇ ಮನೆ, 4ನೇ ಮನೆ, 8ನೇ ಮನೆ, 11ನೇ ಮನೆ ಮತ್ತು 12ನೇ ಮನೆ, ಈ 5 ಮನೆಗಳು ಆಕ್ಟಿವ್ ಆದರೆ ನಂಬರ್ 1 ರಿಯಲ್ ಎಸ್ಟೇಟ್ ಮಾಡುವಂಥದ್ದು. ಏನಕ್ಕೆ ಅಂದರೆ ಅವರು ಲಗ್ನದಿಂದ 3ನೇ ಮನೆ ಸೇಲ್ ಮಾಡೋ ಕಾಂಬಿನೇಷನ್ಸ್, 4ನೇ ಮನೆ ಪ್ರಾಪರ್ಟಿನ ತಗೊಳ್ಳುವಂಥದ್ದು. ಈ 4ನೇ ಮನೆಗೆ 3ನೇ ಮನೆ ವೇ ಆಗುತ್ತೆ. ಈ 3 and 4 combinations ಇಲ್ಲ ಅಂದರೆ ರಿಯಲ್ ಎಸ್ಟೇಟ್ ಮಾಡೋಂಗೆ ಆಗ್ತಾನೆ ಇರಲ್ಲ. ಯಾರೋ ಒಬ್ಬ ವ್ಯಕ್ತಿ ಸೇಲ್ ಮಾಡೋಕ್ಕೆ ಬರೀ 3ನೇ ಮನೆ ಇದ್ರೆ ಸಾಕು, ಒಂದು ಸೇಲ್ ಮಾಡಿ ದುಡ್ಡು ತಗೊಬಿಡ್ತಾನೆ. ಅಲ್ಲಿ ಏನಾದರೂ 11ನೇ ಮನೆ ಬಂದರೆ ಜಾಸ್ತಿ ತಗೊಳ್ತಾನೆ, 11ನೇ ಮನೆ ಇಲ್ಲ ಅಂದರೆ ಕಮ್ಮಿ ತಗೊಳ್ಳುವಂಥದ್ದು. ಆಫ್ ರೇಟ್ ಚೀಫ್ ರೇಟ್ ಅಂತ ಹೇಳ್ತೀವಲ್ಲ ನಾವು. ಎಷ್ಟೋ ಏನೋ ಒಂದು ಸಮಸ್ಯೆ, ಸೌತ್ ಫೇಸಿಂಗ್ ಕಣ್ರಿ ಆಗಲ್ಲ ಅಂತ ಎಷ್ಟೊಂದು ಜನ ಏಮಾರಿಸಿ ದುಡ್ಡು ಮಾಡುವಂಥದ್ದು. ಯಾಕಂದ್ರೆ ಜಾತಕದಲ್ಲಿ ಯಾರಿಗ 11ನೇ ಮನೆ ಇರಲ್ಲ, ಸೇಲ್ ಮಾಡೋ ಟೈಮಿಂಗ್ಸಲ್ಲಿ ಏಮಾರಿಸ್ಬಿಟ್ಟು ಅವ್ರಿಗೆ ಈ ಸೌತ್ ಫೇಸಿಂಗ್ ಕಣ್ರಿ ಆಗಲ್ಲ, ಅಷ್ಟು ನೀವು ಹೇಳಿರುವಂಥ ರೇಟ್ಗೆ ಹೋಗಲ್ಲ ಅಂದ್ಬಿಟ್ಟು ಏಮಾರಿಸ್ಬಿಟ್ಟು ತಗೊಬಿಡ್ತಾರೆ. ಇದಕ್ಕೆ ಕಾಂಬಿನೇಷನ್ಸ್ ಏನಪ್ಪ ಅಂದ್ರೆ, ಜಾತಕದಲ್ಲಿ 11ನೇ ಮನೆ ಇದ್ರೆ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ, 11ನೇ ಮನೆ ಇಲ್ಲ ಅಂದ್ರೆ ಆಗ್ಲೇ ಹೇಳ್ದಂಗೆ ಆಫ್ ರೇಟ್ ಚೀಪ್ ರೇಟ್ಗೆ ಮಾರ್ಬಿಡ್ತೀರ. ಇದು 3ನೇ ಮನೆ ಇರಬೇಕಾಗುತ್ತೆ. 3ನೇ ಮನೆ ಇದ್ರೆ ಸೇಲ್ ಮಾಡೋಕ್ಕೆ, ಮತ್ತೆ ಪರ್ಚೇಸ್ ಮಾಡೋಕ್ಕೆ 4ನೇ ಮನೆ ಆಕ್ಟಿವೇಟ್ ಆಗಬೇಕಾಗುತ್ತೆ. 4ನೇ ಮನೆ ಆಕ್ಟಿವೇಟ್ ಆದರೆ ಪ್ರಾಪರ್ಟಿನ ಪರ್ಚೇಸ್ ಮಾಡೋಕ್ಕೆ ಮೇಯ್ನಾಗಿ 4ನೇ ಮನೆ, ಇದ್ರ ಜೊತೆ 11ನೇ ಮನೆ ಆ್ಯಡ್ ಆಗುತ್ತಾ, 12ನೇ ಮನೆ ಆ್ಯಡ್ ಆಗುತ್ತೆ ಅಂತ ನೋಡ್ಬೇಕಾಗುತ್ತೆ. 8ನೇ ಮನೆಯೂ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ನಮ್ಮ ಭೂಮಿ ವಿಚಾರ ಅಂತ ನಾವು ನೋಡ್ಬೇಕಾದ್ರೆ ನಮ್ಮ ಲಗ್ನದಿಂದ 8ನೇ ಮನೆ ತುಂಬಾನೇ ಇಂಪಾರ್ಟೆಂಟು. ನಿಮ್ಗೆ ಏನಾದ್ರೂ ಪಿತ್ರಾರ್ಜಿತ ಆಸ್ತಿ ಬರ್ಬೇಕಾ, 8ನೇ ಮನೆ ಇಲ್ದೋದ್ರೆ ನಿಮ್ಗೆ ಪಿತ್ರಾರ್ಜಿತನೇ ಆಸ್ತಿನೇ ಇಲ್ಲ. 8ನೇ ಮನೆ ಜೊತೆ 11ನೇ ಮನೆ ಸೇರ್ಕೊಂಡ್ರೆ ಪಿತ್ರಾರ್ಜಿತ ಆಗ್ಲಿ ಯಾವುದೇ ಪ್ರಾಪರ್ಟೀಸ್ ಆಗ್ಲಿ ಕೈಗೆ ಬಂದು ಸೇರುವಂಥದ್ದು. ಅದ್ರ ಜೊತೆ ಬರೀ 12 ಇದೆ ಅಂದ್ರೆ ಸ್ವಲ್ಪ ಲಾಸಸ್ ಜಾಸ್ತಿನೇ ಇರುವಂಥದ್ದು. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಬೇಕು ಅಂದ್ರೆ 3ನೇ ಮನೆ, 4ನೇ ಮನೆ, 8ನೇ ಮನೆ, 11ನೇ ಮನೆ ಮತ್ತು 12ನೇ ಮನೆ ಯಾರಿಗೂ ಇರುತ್ತೆ ಅವರು ನೀಟಾಗಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನಡೆಸ್ಕೊಳ್ತಾ ಹೋಗ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇಲ್ಲಿ ಕಾಂಬಿನೇಷನ್ಸ್ ಏನಾದ್ರೂ 11ನೇ ಮನೆ ಇಲ್ಲ ಅಂತ ಅನ್ಕೊಳ್ಳೋಣ, ಬರೀ 3 4 ಇದೆ ಅಂದ್ರೆ ಅಲ್ಲಿ ಬಂದಿರುವಂತ ಅಮೌಂಟ್ ಅಲ್ಲಲ್ಲಿಗೆ ಖರ್ಚಾಗ್ಬಿಡುತ್ತೆ, ಏನ್ ಅಷ್ಟು ಜಾಸ್ತಿ ಅಮೌಂಟ್ ಬರಲ್ಲ. ಸೇಲ್ ಮಾಡಿಸ್ತಿರ್ತೀರಾ ಮತ್ತೆ ಪ್ರಾಪರ್ಟಿನೂ ಬೈ ಮಾಡ್ತಿರ್ತೀರಾ 4ನೇ ಮನೆ ಇರೋದ್ರಿಂದ, ಬಟ್ ನಿಮ್ಗೆ ಜಾಸ್ತಿ ಲಾಭಾಂಶ ನೀವು ನೋಡಲ್ಲ. ಯಾರ ಜಾತಕದಲ್ಲಿ 11ನೇ ಮನೆ ಇಲ್ಲ, ಒಂದು ಬಿಸ್ನೆಸ್ ವಿಚಾರವಾಗ್ಲಿ ಯಾವುದೇ ಒಂದು ವಿಚಾರವಾಗ್ಲಿ ನಮ್ಮ ಲಗ್ನಾಂಶದಿಂದ ಜಾತಕದಲ್ಲಿ 11ನೇ ಮನೆ ಬರಲೇಬೇಕು. 11ನೇ ಮನೆ ಎಲ್ಲೆಲ್ಲಿ ಇಲ್ಲ ನೀವು ಆ ಟೈಮಿಂಗ್ಸ್ ಅಲ್ಲಿ ದುಡ್ಡನ್ನ ಕಳ್ಕೊಂಡಿರ್ತೀರಾ. ಕೆಲ್ಸಗಳಾಗುತ್ತೆ, ಕೆಲ್ಸಗಳಾಗಲ್ಲ ಅಂತ ಹೇಳಲ್ಲ. 3ನೇ ಮನೆ ಬಂದ್ರೆ ಸೇಲ್ ಆಗ್ಬಿಡುತ್ತೆ, 4ನೇ ಮನೆ ಬಂದ್ರೆ ಪ್ರಾಪರ್ಟಿ ತಗೊಳ್ತೀರಾ, ಇನ್ಕಮಿಂಗ್ ಔಟ್ ಗೋಯಿಂಗ್ ಆಗ್ತಾ ಇರುತ್ತೆ. ಇದ್ರ ಜೊತೆಗೆ ನಮ್ಗೆ ಪ್ರಾಫಿಟ್ ಅಂತ ನಾವು ಏನಾದ್ರೂ ನೋಡೋದಾದ್ರೆ 11ನೇ ಮನೆ ಇರಲೇಬೇಕು. 11ನೇ ಮನೆ ಇಲ್ಲ ಅಂದ್ರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲಿ ಏನಷ್ಟು ಪ್ರಾಫಿಟ್ ನಾವು ನೋಡಕ್ಕಾಗಲ್ಲ. ಎಷ್ಟೊಂದ್ ಜನ ಎಷ್ಟೋ ಕೋಟಿ ಇರ್ತಾರೆ, ಏನಕ್ಕೆ ಅಂದ್ರೆ ಕಾಂಬಿನೇಷನ್ಸ್ ಅವ್ರಿಗೆ ಎಲ್ಲಾನು ಇರುತ್ತೆ. ಲಗ್ನಾಂಶದಿಂದ 3, 4, 8, 11, 12 ಇದ್ದಾಗ ಈ 5 ಪ್ಲಾನೆಟ್ಸ್ ಆ ಟೈಮಿಂಗ್ಸ್ ಅಲ್ಲಿ ದಶಾಭುಕ್ತಿಗಳಲ್ಲಿ ಅವ್ರಿಗೆ ನಡೆದಾಗ, ಅದರಲ್ಲೂ ನಾವು ಶನಿ ದಶ ನಡೆಯುವಂತಹ ಸಮಯದಲ್ಲಿ ರಾಹು ದಶ, ಕೇತು, ಇವ್ರು ಏನಂದ್ರೆ ಅನ್ಲಿಮಿಟೆಡ್ ದುಡ್ಡು ಕೊಡುವಂಥದ್ದು. ನಮ್ಗೆ ಗುರುದಶ ಕೊಡಲ್ಲ, ಚಂದ್ರದಶ ಕೊಡಲ್ಲ, ಸೂರ್ಯದಶ ಕೊಡಲ್ಲ. ಈ ಶನಿ, ರಾಹು, ಕೇತು ಮತ್ತೆ ಕುಜ, ಈ ಭೂಮಿಗೆ ತತ್ವ ಬಂದು ಕುಜ ಕಾರಕ ಆಗಿದ್ರಿಂದ ಕುಜ ದಶ ನಡೆದಾಗ ಎಕ್ಸಲೆಂಟ್ ದುಡ್ಡು ಬರುವಂಥದ್ದು. ಈ ದಶಗಳು ನಡೆದು ಈ ಕಾಂಬಿನೇಷನ್ಸ್ ಇದ್ದು ಅವ್ರೇನಾದ್ರೂ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಿದ್ರೆ ಅವರೇ ತುಂಬಾ ಕೋಟ್ಯಾಧೀಶರಾಗ್ತಿರ್ತಾರೆ. ಅವ್ರು ಹಿಡ್ದಿರುವಂಥ ಕೆಲಸ ಇಮ್ಮಿಡಿಯೇಟ್ ಮಾಡ್ಕೊಡ್ತಾರೆ. ಎಷ್ಟೊಂದು ಜನ ಹೇಳ್ತಾರೆ, ಸರ್ ನೀವು ಬಂದ್ಮೇಲೆ ಈ ಪ್ರಾಪರ್ಟಿ ಸೇಲ್ ಆಯ್ತು, ನೀವು ಬಂದ್ಮೇಲೆ ನಾನು ಪ್ರಾಪರ್ಟಿ ತಗೊಂಡೆ, ನೀವು ಕೈ ಹಾಕದೇ ಇದ್ರೆ ಈ ಪ್ರಾಪರ್ಟಿನೇ ಸೇಲ್ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂದ್ರೆ ಜಾತಕದಲ್ಲಿ ಕಾಂಬಿನೇಷನ್ಸ್ ಇಂಥವ್ರಿದ್ರೆ ಅವರು 100% ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನಂಬರ್ 1 ಪೊಸಿಷನಲ್ಲಿ ಇರ್ತಾರೆ. ಅದೆಂಥ ಕಾಂಪ್ಲಿಕೇಟೆಡ್ ಇರುತ್ತೆ, ಕೆಲವೊಂದು ಕೋರ್ಟ್ ಕೇಸಲ್ಲಿ ಇರುತ್ತೆ, ಅಥವಾ ಸೇಲೇ ಮಾಡೋಕ್ಕಾಗ್ತಿರಲ್ಲ, ಡಾಕ್ಯುಮೆಂಟ್ಸ್ ಇರಲ್ಲ, ಪ್ರಾಪರ್ಟಿನ ಸೇಲು ಮಾಡೋಕ್ಕಾಗಲ್ಲ, ತಗೊಳಕ್ಕಾಗಲ್ಲ. ಈ ರೀತಿ ಸಿಚುವೇಶನ್ ಅಲ್ಲಿ ಇದ್ದಾಗ ಈ ಕಾಂಬಿನೇಷನ್ಸ್ ಇರೋರು ಅದನ್ನ ಸಂಪೂರ್ಣವಾಗಿ ಮುಗಿಸ್ತಾರೆ. ಅದೇನೇ ಸಮಸ್ಯೆ ಇದ್ರೂ ಅದರಿಂದ ಹೊರಗೆ ಬಂದು ಅವ್ರಿಗೆ ಯಾರು ತಗೋಬೇಕು ಅಂತಿರ್ತಾರೆ ಅಥವಾ ಯಾರು ಸೇಲ್ ಮಾಡಬೇಕು ಅಂತಿರ್ತಾರೆ ಅವ್ರಿಗೆ ಪ್ರಾಫಿಟ್ ಮಾಡಿಕೊಡುವಂಥದ್ದು. ಇಲ್ಲಿ ಎರಡು ವಿಚಾರ ನಾವು ನೋಡಬೇಕು. ಒಂದು, ರಿಯಲ್ ಎಸ್ಟೇಟ್ ಮಾಡೋರ್ಗೆ ಈ ಕಾಂಬಿನೇಷನ್ಸ್ ಇರಬೇಕು. ಮೂರನೇ ಮನೆ, ನಾಲ್ಕನೇ ಮನೆ, 8, 11, 12, ಇದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರಿಗೆ. ಬರೀ ಸೇಲ್ ಮಾಡೋರಿಗೆ ಮತ್ತೆ ಪರ್ಚೇಸ್ ಮಾಡೋರಿಗೆ ಅವ್ರಿಗೆ ಮೂರನೇ ಮನೆ ಆಕ್ಟಿವೇಟ್ ಆದ್ರೆ ತುಂಬಾನೇ ಸಾಕು, ಏನೇನು ಬೇಡ. ಮೂರನೇ ಮನೆ ಜೊತೆ 11 ಮತ್ತೆ 12ನೇ ಮನೆ ಆಕ್ಟಿವೇಟ್ ಆದ್ರೆ ಸಾಕು. ಮತ್ತೆ ಪರ್ಚೇಸ್ ಮಾಡೋಕ್ಕೆ ಮೂರು ಆಕ್ಟಿವೇಟ್ ಆಗಬಾರ್ದು. ನಾಲ್ಕನೇ ಮನೆ, ಎಂಟನೇ ಮನೆ ಮತ್ತು 11ನೇ ಮನೆ ಆಕ್ಟಿವೇಟ್ ಆದ್ರೆ, ಇದ್ರ ಜೊತೆ ಇನ್ಕ್ಲೂಡಿಂಗ್ 12ನೇ ಮನೆ ಆಕ್ಟಿವೇಟ್ ಆದ್ರೆ ಪ್ರಾಪರ್ಟಿನ ಪರ್ಚೇಸ್ ಮಾಡುವಂಥದ್ದು. ಈ ಸೇಲು ಮತ್ತೆ ಪರ್ಚೇಸ್ಗೆ ಕಾಂಬಿನೇಷನ್ಸ್ ಅಲ್ಲಿ ಮೂರನೇ ಮನೆ ಸೇಲ್ ಮಾಡಕ್ಕೆ ತುಂಬಾನೇ ಪ್ರಾಮುಖ್ಯತೆ, ನಾಲ್ಕನೇ ಮನೆ ಪರ್ಚೇಸ್ಗಾಗುತ್ತೆ. ರಿಯಲ್ ಎಸ್ಟೇಟೇ ಬಿಸ್ನೆಸ್ ಮಾಡ್ತೀವಿ, ಇದೇ ನಮ್ದು ಬಿಸ್ನೆಸ್ಸು, ನಮ್ದು ಇನ್ನೇನು ಕೆಲಸ ಇಲ್ಲ, ರಿಯಲ್ ಎಸ್ಟೇಟ್ ಮಾಡ್ತೀವಿ, ಇದರಿಂದನೇ ನಾವು ಪ್ರಾಫಿಟ್ ತಗೋಬೇಕು ಅಂತ ಅವ್ರಿಗೆ ನಾನು ಆಗ್ಲೇ ಹೇಳ್ದಂಗೆ ಇಷ್ಟು ಕಾಂಬಿನೇಷನ್ಸ್ ಮೂರನೇ ಮನೆ, 4, 8, 11, 12ನೇ ಮನೆ ಯಾರಿಗಿರುತ್ತೆ ಅವರು ನಂಬರ್ 1 ಪೊಸಿಷನಲ್ಲಿ ಇರ್ತಾರೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅವ್ರು ಮಾಡ್ಕೊಳ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇರಲ್ಲ. ಈಗ ಇದ್ರ ಜೊತೆ ಏನಪ್ಪಾ ಅಂದ್ರೆ ಅವ್ರಿಗೆ ಕೆಲ್ಸಕ್ಕೆ ಅಂತ ಟ್ರೈ ಮಾಡ್ತಾರೆ, ಆಗಲ್ಲ. ಯಾವುದೋ ಒಂದು ಬಿಸ್ನೆಸ್ ಮಾಡ್ತಿರ್ತೀವಿ, ಅದು ಲಾಸ್ ಆಗ್ತಾ ಇರುತ್ತೆ. ರಿಯಲ್ ಎಸ್ಟೇಟ್ಗೆ ಕೊನೆಗೆ ರಿಯಲ್ ಎಸ್ಟೇಟ್ ಮಾಡ್ಬಿಡೋಣ. ಎಷ್ಟೊಂದು ಜನ ಈಗ ಗೊತ್ತು, ಏರಿಯಾದಲ್ಲಿ ಒಂದು 10-15 ಜನ ಉಟ್ಕೊಂಡಿರ್ತಾರೆ, ರೋಡ್ಗೊಬ್ರು ಇರ್ತಾರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್, ಬಟ್ ಯಾರಿಗೂ ಆಗಲ್ಲ. ಚೆಕ್ ಮಾಡಿ ನೋಡಿ, ನೀವು ತುಂಬಾ ಪ್ರಾಫಿಟ್ ನೋಡಿದ್ದೀರಂತೆ ಮಾಡ್ತಾರೆ, ವರ್ಷಕ್ಕೆ ಒಂದೋ ಎರಡೋ ಮಾಡ್ತಾರೆ, ಬಟ್ ಆದ್ರೂ ಲಾಭ ಕಾಣಲ್ಲ. ಯಾಕೆ ಅಂದ್ರೆ ಜಾತಕದಲ್ಲಿ ಕಾಂಬಿನೇಷನ್ಸ್ ಇದ್ದವ್ರಿಗೇನೆ ಲಾಭ ಕಾಡುವಂಥದ್ದು. ಆಮೇಲೆ ನಮ್ಮ ಕೈಯಲ್ಲೇ ನೋಡ್ಕೊಳ್ಬೋದು, ನಾವು ಲೈಫಲ್ಲಿ ಮನೆ ಕಟ್ತೀವ ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರ್ಗೆ ಒಂದು ರೇಖೆ ಇದ್ರೆ ಕೈಯಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದ್ರೆ ಮನೆ ಕಟ್ಟಿ ಮಾರಾಟ ಮಾಡುವಂಥದ್ದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅವ್ರಿಗೆ ಅವರ ಅಂಗೈಯಲ್ಲಿ ಈ ಗುರುವಿನ ಬೆಟ್ಟಿನ ಕೆಳಗಡೆ ಈ ಪಾತಲ್ಲಿ ಸ್ಕ್ವೈರ್ ಅಥವಾ ಟ್ರಯಾಂಗಲ್ ಏನಾದರೂ ಇದ್ರೆ ಅವರು ಮನೆ ಕಟ್ಟು ಮಾರಾಟ ಮಾಡ್ತಾ ಇರ್ತಾರೆ. ಫಸ್ಟು ಅವ್ರು ಮನೆ ಕಟ್ಕೊಳ್ತಾರೆ ಅವ್ರ ಸ್ವಂತ ಬಿಸ್ನೆಸ್ಗೆ. ಕಾಂಬಿನೇಷನ್ಸ್ ಅಲ್ಲೂ ಬಂದಾಗ ಈ ಗುರುವಿನ ಬೆಟ್ಟ ಕೆಳಗಡೆ ಈ ಜಾಗದಲ್ಲಿ ಏನಾದರೂ ಸ್ಕ್ವೈರ್ ಮತ್ತೆ ಟ್ರಯಾಂಗಲ್ ಇದ್ರೆ ಅವರು ಅತಿ ಹೆಚ್ಚು ಮನೆ ಕಟ್ಟಿ ಮಾರಾಟ ಮಾಡೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಜಾತಕದಲ್ಲಿ ಪ್ರೇರೇಪಣೆ ಆಗುತ್ತೆ, ಮನೆ ಕಟ್ಟಿ ಮಾರೋಣ, ಸೈಟ್ಗಳನ್ನ ಮಾರಾಟ ಮಾಡೋಣ, ಅಲ್ಲಿ ಯಾರಿಗಾದ್ರೂ ಸಮಸ್ಯೆ ಇದ್ರೆ ಅಲ್ಲಿ ಕ್ಲಿಯರ್ ಮಾಡಿ ಅಲ್ಲಿ ಸಂಪಾದನೆ ಮಾಡೋಣ. ಈ ವಿಚಾರ ಈ ಭೂಮಿಗೆ ತತ್ತದ್ದು, ಯಾವ್ದಾದ್ರು ಒಂದು ಲ್ಯಾಂಡ್ ಇರುತ್ತೆ, ಅದು ಸೇಲೇ ಆಗ್ತಿರಲ್ಲ ಅಂತ ಲ್ಯಾಂಡ್ನೆಸ್ನ ತಗೊಂಡು ಮತ್ತೆ ಸೇಲ್ ಮಾಡೋಕ್ಕೆ ಎಷ್ಟೊಂದು ಜನ ಇಲ್ಲೊಂದು ಸಮಸ್ಯೆ ಏನಾಗುತ್ತೆ ಅಂದ್ರೆ ಲ್ಯಾಂಡ್ನ ತಗೊಳ್ತಾರೆ, ನಾಲ್ಕನೇ ಮನೆ ಆಕ್ಟಿವೇಟ್ ಆಗುತ್ತೆ, ತಗೋಬಿಡ್ತಾರೆ, ಎಷ್ಟೋ ಕೋಟಿ ಕೊಟ್ಟು ನಾನು ಬೇರೆಯವ್ರಿಗೆ ಸೇಲ್ ಮಾಡೋಣ ಅಂತ ತಗೋಬಿಡ್ತಾರೆ. ನಾಲ್ಕನೇ ಮನೆ ಆಕ್ಟಿವೇಟ್ ಆದಾಗ ತಗೊಳ್ತಾರೆ, ಅದೇ ಮೂರನೇ ಮನೆ ಆಕ್ಟಿವೇಟ್ ಆಗಿಲ್ಲ ಅಂದ್ರೆ ಸೇಲ್ ಮಾಡೋಕ್ಕಾಗಲ್ಲ, ಅದು ಅವ್ರ ಹತ್ರನೇ ಉಳ್ಕೊಬಿಡುತ್ತೆ, ಡೆಡ್ ಇನ್ವೆಸ್ಟ್ಮೆಂಟ್ ಆಗ್ಬಿಡುತ್ತೆ. ಇಲ್ಲಿ ಎಷ್ಟೋ ಜನ ಇದರಲ್ಲೂ ಲಾಸಸ್ ಆಗಿದ್ದಾರೆ, ಸಮಸ್ಯೆಗೆ ಸಿಗಾಕೊಂಡಿದ್ದಾರೆ. ಎಷ್ಟೋ ಕೋಟಿಗಳನ್ನ ಹಾಕಿ ಒಂದು ಪ್ರಾಪರ್ಟಿನ ತಗೊಳ್ತಾರೆ, ಅದನ್ನ ಮತ್ತೆ ಸೇಲ್ ಮಾಡೋಕ್ಕಾಗದೆ ಪರದಾಡ್ತಿರ್ತಾರೆ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನೋಡ್ಬೇಕಾಗುತ್ತೆ. ಒಂದು ಪ್ರಾಪರ್ಟಿ ತಗೊಳಕ್ಕೆ ಕಾಂಬಿನೇಷನ್ಸ್, ಇನ್ನೊಂದು ಪ್ರಾಪರ್ಟಿನ ಸೇಲ್ ಮಾಡೋಕ್ಕೆ ಕಾಂಬಿನೇಷನ್ಸು, ನಮ್ಮ ವೃತ್ತಿನೇ ಇದು ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಎಲ್ಲ ಕಾಂಬಿನೇಷನ್ಸ್ ಇದ್ರೆ ಅವನು ಸಕ್ಸಸ್ಫುಲ್ ಆಗುತ್ತೆ. ಇಲ್ಲದೆ ಇದ್ರೆ ಯಾವ್ದಾದ್ರೂ ಒಂದು ಸ್ಟ್ರಕ್ ಆಗುತ್ತೆ ಮನುಷ್ಯನಿಗೆ, ಅವನು ಅನುಭವಿಸ್ತಿರ್ತಾನೆ, ಸಮಸ್ಯೆಯಿಂದ ಹೊರಗೆ ಬರೋಕ್ಕೆ ಆಗಲ್ಲ. ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋದು, ಸ್ಟ್ರಕ್ ಆಗೋದು, ಪೂಜೆ ಪುನಸ್ಕಾರ ಅಂತ ಮಾಡೋದು ಅಲ್ಲಿ ಆಗ್ತಿರಲ್ಲ. ಇವೆಲ್ಲ ಸಮಸ್ಯೆ ಈಡಾಗ್ಬಿಡುತ್ತೆ ನಮ್ಮ ಜಾತಕದಲ್ಲಿ ಕಾಂಬಿನೇಷನ್ಸು ಸ್ಟ್ರಾಂಗ್ ಆಗಿಲ್ಲ ಅಂತ. ದಶಾಭುಕ್ತಿಗಳಲ್ಲಿ ಬಂದ್ರೆ ಅವನೇ ನಂಬರ್ 1. ಈ ಕಾಂಬಿನೇಷನ್ಸ್ ನಾನು ಆಗ್ಲೇ ಹೇಳ್ದಂಗೆ ಇಲ್ವಾ, ಪ್ರತಿಯೊಂದು ಹಂತದಲ್ಲೂ ಸಮಸ್ಯೆ, ಒಂದು ಪೇಪರ್ ಸಮಸ್ಯೆ, ಅಥವಾ ಅಲ್ಲಿ ಏನಾದ್ರೂ ಒಂದು ಜಾಗಕ್ಕೆ ಇನ್ಯಾರೋ ಕೇಸ್ ಹಾಕ್ಬಿಡೋದು, ಸೇಲು ಮಾಡೋಕ್ಕಾಗಲ್ಲ, ತಗೊಳಕ್ಕೂ ಆಗಲ್ಲ. ಮೂರನೇ ಮನೆ ನಾಲ್ಕನೇ ಮನೆ ಇಲ್ಲ ಅಂತಂದ್ರೆ ಸೇಲು ಮಾಡೋಕ್ಕಾಗಲ್ಲ, ತಗೊಳಕ್ಕೂ ಆಗಲ್ಲ. ಮತ್ತೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರ್ಗೆ ಈ ಕಾಂಬಿನೇಷನ್ಸ್ ಇದ್ರೇನೆ ಅವ್ರು ಮಾಡೋಕ್ಕಾಗೋದು. ಅಥವಾ ಎಷ್ಟೊಂದು ಜನ ಮಾಡೋಕ್ಕೆ ನಿಲ್ಲಿಸ್ಬಿಡ್ತಾರೆ, ಸಾಕು ಬೇಜಾರಾಗ್ಬಿಡುತ್ತೆ ಅವ್ರಿಗೆ, ನಂಗೆ ಏನಕ್ಕೆ ಬೇಕಾಗಿತ್ತು ಹೋಗಿ ಅಬ್ಸ್ಟಕಲ್ಸ್ ಆಗ್ಬಿಡುತ್ತೆ. ಬರೀ 12ನೇ ಮನೆ ಆಕ್ಟಿವೇಟ್ ಆಗ್ಬಿಡುತ್ತೆ. 3 8 12 ಕಾಂಬಿನೇಷನ್ಸ್ ಅಂತ ನೋಡ್ತೀವಿ, ಅಥವಾ 5 8 12, ಇವೆಲ್ಲ ಏನಾಗುತ್ತೆ ಅಂದರೆ ಏನಾದರೂ ಒಂದು ಸಮಸ್ಯೆಗೆ ಸಿಗಾಕೊಂಡು ದುಡ್ಡು ಸ್ಟ್ರಕ್ ಮಾಡಿ ಇಟ್ಬಿಡುತ್ತೆ. ರಿಟರ್ನ್ ನಿಮಗೆ ದುಡ್ಡೇ ಬರಲ್ಲ ರಿಯಲ್ ಎಸ್ಟೇಟಲ್ಲಿ. ಈ ರೀತಿ ಸಮಸ್ಯೆಯಾಗಿ ಸುಮಾರು ಜನ ದುಡ್ಡು ಕಳ್ಕೊಂಡಿರೋರು ಅಂತಲೂ ಇದ್ದಾರೆ. 11ನೇ ಮನೆ ಆಕ್ಟಿವೇಟ್ ಆದರೆ ಅವ್ರು ಏನು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅವರು ಡಬ್ಬಲು ಪಡ್ಕೊಳ್ಳುವಂಥದ್ದು. ಇದಿಷ್ಟು ರಿಯಲ್ ಎಸ್ಟೇಟು ಮಾಡುವವರಿಗೆ. ಇನ್ನು ಫ್ಯೂಚರಲ್ಲಿ ಯಾರು ನಾವು ರಿಯಲ್ ಎಸ್ಟೇಟ್ ಮಾಡಬೇಕು, ರಿಯಲ್ ಎಸ್ಟೇಟಿಂದ ನಾವು ದುಡ್ಡು ಮಾಡಬೇಕು ಅನ್ನೋರಿಗೆ ನಿಮ್ಮ ಕಾಂಬಿನೇಷನ್ಸಲ್ಲಿ ನೋಡ್ಕೊಳ್ಳಿ. ಮೂರನೇ ಮನೆ ಇದೆಯಾ, ನಾಲ್ಕನೇ ಮನೆ ಇದೆಯಾ, ಎಂಟನೇ ಮನೆ ಇದೆಯಾ, 11ನೇ ಮನೆ ಇದೆಯಾ ಮತ್ತು 12ನೇ ಮನೆ ಇದ್ದರೆ ಪರಿಪೂರ್ಣವಾಗಿ ನೀವು ಮಾಡ್ಬೋದು. ಬರೀ ನಾವು ಸೆಲ್ಲಿಂಗು ಮತ್ತು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು ಅಂದರೆ 3 and 4 ಲಗ್ನಾಂಶದಿಂದ ಮೂರನೇ ಮನೆ ಮತ್ತು ನಾಲ್ಕನೇ ಮನೆ ಆಕ್ಟಿವೇಟ್ ಆದರೆ ಸಾಕು. ಸೇಲ್ ಮಾಡೋಕ್ಕೆ 3, ಪರ್ಚೇಸ್ ಮಾಡೋಕ್ಕೆ 4. ಎಲ್ಲಾನು ಪ್ರಾಫಿಟ್ ಬೇಕು ಅಂದರೆ ಜಾತಕದಲ್ಲಿ 11ನೇ ಮನೆ ಇರಲೇಬೇಕು. ಇದಿಷ್ಟು ವಿಚಾರ ರಿಯಲ್ ಎಸ್ಟೇಟ್ ಮಾಡುವಂಥ ವೃತ್ತಿ, ರಿಯಲ್ ಎಸ್ಟೇಟೇ ನನ್ನ ವೃತ್ತಿ ಮಾಡ್ಕೊಳ್ತೀನಿ ಅನ್ನೋರಿಗೆ ಇದೊಂದು ಟಿಪ್ಸ್. ಇದನ್ನ ನೋಡಿಕೊಂಡು ನೀವು ರಿಯಲ್ ಎಸ್ಟೇಟ್ ಮಾಡಬೇಕಾ ಅಥವಾ ಬೇಡವಾ ಅಂತ ನಿರ್ಧರಿಸಿ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಇವತ್ತೇ ಮಾಡ್ಕೊಳ್ಳಿ. ನಾನು ಹಾಕುವಂಥ ಕರೆಕ್ಟ್ ಇನ್ಫಾರ್ಮೇಷನ್ಸು ನಿಮ್ಗೆ ಬಂದು ರೀಚ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯ ದೋಷ, ಕಾಟ, ಪೂಜೆ ಮಾಡಿಸಿ ಅಲ್ಲೋಗಿ ಇಲ್ಲೋಗಿ ಅಂತ ಹೇಳಲ್ಲ. ಜಸ್ಟ್ ನಮ್ಮ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಏನು ಇನ್ಫಾರ್ಮೇಷನ್ಸ್ ಬೇಕೋ ಅದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. Thank you.